Hello everyone, welcome back to my daily cooking vlogs. ಇವತ್ತಿನ ದಿನ ಇಲ್ಲಿ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಡೈಲಿ ಅನ್ನ ಸಾಂಬಾರೇ ಮಾಡೋದಿದ್ದೇ ಇರುತ್ತೆ. ಇವತ್ತು ಒಂದು ದಿವಸ ಸ್ಪೆಷಲಾಗಿ ನಾರ್ತ್ ಇಂಡಿಯನ್ ಯಾವುದಾದ್ರೂ ಡಿಶ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಪರೋಟ ಹಾಗೆ ಯಾವುದಾದ್ರೂ ಒಂದು ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಪರೋಟ ಅಂದರೆ ಸಿಂಪಲ್ ಪರೋಟ, ಚಪಾತಿ ಬೇಡ, ಹೆಸರುಬೇಳೆ ಪರೋಟ ಮಾಡೋಣ ಅಂತ ಅಂದ್ಬಿಟ್ಟು ಮೂಂಗ್ ದಾಲ್ ಪರೋಟಾಗೆ ಇಲ್ಲಿ ಹೆಸರುಬೇಳೆನ ಅರ್ಧ ಕಪ್ ಆಗೋಷ್ಟು ತೊಗೊಂಡು ಅದನ್ನು ಒಂದು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಏನು ತೊಗೊಂಡಿದ್ನಲ್ಲ ಅದೇ ಕಪ್ನಲ್ಲೇ ನೀವು ಮೂರು ಕಪ್ಪಾದರೂ ನೀರನ್ನು ಹಾಕೋಬೋದು. ಇಲ್ಲಿ ನಾನು ನಾಲ್ಕು ಕಪ್ ನೀರನ್ನು ಹಾಕಿದ್ದೀನಿ. ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕಿ ಎರಡು ವಿಸಲ್ ಬೇಯಿಸ್ಕೊಳ್ಳಿ. ಅದು ಬೆಂದು ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಪಲ್ಯಕ್ಕೆ ರೆಡಿ ಮಾಡ್ಕೊಬಿಡ್ತಾ ಇದ್ದೀನಿ. ಇವತ್ತು ಕ್ಯಾಬೇಜ್ ಇದೂ ಅಷ್ಟೇ ನಾರ್ತ್ ಇಂಡಿಯನ್ ಸ್ಟೈಲ್ನಲ್ಲೇ ಗ್ರೇವಿ ಅಂದರೆ ಸಬ್ಜಿ ಥರ ಮಾಡ್ತಾಯಿದ್ದೀನಿ, ಅಂದರೆ ಡ್ರೈ ಪಲ್ಯ. ಇದು ಕ್ಯಾಬೇಜ್ನ ನೀಟಾಗಿ ಈ ರೀತಿ ಉದ್ದುದಕ್ಕೆ ಸ್ಲೈಸ್ ಮಾಡ್ಕೋತಾ ಇದ್ದೀನಿ. ಸಣ್ಣದಾಗಿ ಉದ್ದುದಕ್ಕೆ ಸ್ಲೈಸ್ ಮಾಡ್ಕೋಬೇಕು, ಆವಾಗ ಕ್ಯಾಬೇಜ್ ಹುಡಿ ಪಲ್ಯದ ಥರ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಕ್ಯಾಬೇಜ್ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ನೀರಿನಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಮತ್ತು ಬಟಾಣಿನ ಯೂಸ್ ಮಾಡ್ತಾಯಿದ್ದೀನಿ. ಇದು ಪಲ್ಯಕ್ಕೆ ಏನೇನು ಬೇಕು ಎಲ್ಲವನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಇವಾಗ ಸಬ್ಜಿ ಮಾಡಿಬಿಡೋಣ. ರೆಡಿ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಕಡಾಯಿ ಇಟ್ಟಿದ್ದೀನಿ, ಕಾಸ್ಟ್ ಐರನ್ದು. ಐರನ್ ಕಡಾಯಿಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಇದಕ್ಕೆ ಮೊದಲಿಗೆ ಜೀರಿಗೆ ಮತ್ತು ಸಾಸಿವೆ ಹಾಕಿಬಿಟ್ಟು ಈ ಆಲೂಗೆಡ್ಡೆ ಏನು ಕಟ್ ಮಾಡಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೆ, ಅದನ್ನು ನೀರನ್ನು ಬಸ್ದುಬಿಟ್ಟು ಇಲ್ಲಿ ಪ್ಯಾನಿಗೆ ಹಾಕಿದ್ದೀನಿ. ಆಲೂಗೆಡ್ಡೆ ಫಸ್ಟೇ ಹಾಕ್ತಾ ಇರೋ ಕಾರಣ ಸ್ವಲ್ಪ ಬೇಗ ಅದು ಫ್ರೈ ಆಗಲಿ ಅಂತ. ನೀವು ಬೇಕಾದರೆ ಒಂದು ಸಲ ಸ್ಟೀಮ್ ಕುಕ್ ಮಾಡಿಕೊಂಡು ಸಹ ಆಲೂಗೆಡ್ಡೆನ ಹಾಕ್ಬೋದು. ಒಂದು ಐದು ನಿಮಿಷ ಬಿಟ್ಟು ಇದಕ್ಕೆ ನಾನು ಬೆಳ್ಳುಳ್ಳಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಎಲೆಗಳು ಮತ್ತು ಎರಡು ಈರುಳ್ಳಿ, ಎರಡು ಟೊಮ್ಯಾಟೊ ಉದ್ದುದಕ್ಕೆ ಸ್ಲೈಸ್ ಮಾಡಿ ಸೇರಿಸಿದ್ದೀನಿ. ಮಸಾಲೆಗೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಸ್ವಲ್ಪ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊದಲು ಸಲ ಈ ರೀತಿ ಮಸಾಲೆನೆಲ್ಲ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಕಾಂಬಿನೇಷನ್ ಆಗಿ ಬೇಕಾದರೆ ನೀವು ಕ್ಯಾಬೇಜ್ ಬದಲಿಗೆ ಕಾಲಿಫ್ಲವರ್ ಆದರೂ ಹಾಕೋಬೋದು, ಒಳ್ಳೆ ಟೇಸ್ಟ್ ಬರುತ್ತೆ ಮಾತ್ರ. ಅಂದರೆ ಹೂಕೋಸು ಮತ್ತು ಆಲೂಗೆಡ್ಡೆ ಥರ. ಇಲ್ಲಿ ನಾನು ಕ್ಯಾಬೇಜ್ ಆಗಿರೋದ್ರಿಂದ ಇಲ್ಲಿ ಕ್ಯಾಬೇಜ್ ಒಂದು ಸಣ್ಣ ಕ್ಯಾಬೇಜ್, ಇದು ಸಣ್ಣ ಕ್ಯಾಬೇಜ್ನ ಪೂರ್ತಿಯಾಗಿ ಹಾಕಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಫ್ರೋಝನ್ ಪೀಸ್ ಅಂದರೆ ಬಟಾಣಿನೂ ಸಹ ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡೋದಷ್ಟೇ. ಮೊದಲಿಗೆ ತುಂಬ ಜಾಸ್ತಿ ಇದೆ ಅನ್ನಂಗೆ ಕಾಣುತ್ತೆ ಕ್ಯಾಬೇಜು, ಅದೆಲ್ಲ ನೀರನ್ನು ಬಿಟ್ಕೊಂಡು ತುಂಬ ಶ್ರಿಂಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಉಪ್ಪನ್ನ ನೋಡಿಕೊಂಡು ಹಾಕ್ಕೋಬೇಕು. ಇಲ್ಲಿ ಮಸಾಲೆ ಜೊತೆಗೆ ಕ್ಯಾಬೇಜ್ ಕಟ್ ಮಾಡಿಟ್ಟಿರೋ ಇರೋದನ್ನು ಎಲ್ಲನೂ ಸಹ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ.
ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಮಾಡಿ ಬಿಟ್ಬಿಡಿ. ಅದೊಂದು ಐದು ಹತ್ತು ನಿಮಿಷ ಬೇಕು ಅದು ಸ್ವಲ್ಪ ಫ್ರೈ ಆಗಲಿಕ್ಕೆ. ಅಷ್ಟರಲ್ಲಿ ಈ ಕಡೆ ಪರೋಟಾಗೆ ಒಂದು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಬದಲಾಗಿ ನೀವು ಓಂಕಾಳನ್ನು ಸಹ ಹಾಕ್ಕೋಬೋದು. ಒಂದು ಎರಡು ಎರಡು ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ ಹಾಕ್ಕೊಂಡು ಹೆಸರುಬೇಳೆ ಏನು ನೆನೆಸಿಟ್ಕೊಂಡಿದ್ದ ಅಲ್ಲ ಸಾರಿ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಪರೋಟಾಗೆ ಅಂದರೆ ಹೆಸರುಬೇಳೆ ಪರೋಟ ಮಾಡೋದಕ್ಕೆ ನೀರೇನು ಹಾಕ್ಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಕ್ವಾಂಟಿಟಿ ನೋಡ್ಕೊಂಡು ನೋಡಿಕೊಂಡು ಹೆಸರುಬೇಳೆ ಏನು ಬೇಯಿಸ್ಕೊಂಡಿರ್ತೀವಲ್ವ ಅದನ್ನೇ ಹಾಕ್ಕೊಂಡು ಗೋಧಿ ಹಿಟ್ಟಿಗೆ ಕಲಿಸ್ಕೊತಾ ಹೋಗಬೇಕು. ಹಾಗಾಗಿ ಮೊದಲಿಗೆ ನಾನು ಪೂರ್ತಿ ಹೆಸರುಬೇಳೆನ ಹಾಕ್ಕೊಳ್ಳಿಲ್ಲ, ಏಕೆಂದರೆ ಸ್ವಲ್ಪ ಜಾಸ್ತಿ ತೆಳು ಆಗಿಬಿಟ್ರೆ ಮತ್ತೆ ನಾವು ಗೋಧಿ ಹಿಟ್ಟನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ, ಅದು ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಈ ಗೋಧಿ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹೆಸರುಬೇಳೆನ ಹಾಕ್ಕೊಂಡು ಬೇಕು ಅಂತ ಅನಿಸಿದ್ರೆ ಒಂದೊಂದು ಸೌಟ್ ಹಾಕ್ಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ. ಇದು ಚಪಾತಿ ಹಿಟ್ಟಿನ ಹದದಲ್ಲೇ ಕಲಿಸ್ಕೋಬೇಕು, ತುಂಬ ತೆಳುನೂ ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಸಹ ಮಾಡ್ಕೋಬಾರ್ದು. ಖಾರ ಇಷ್ಟಪಡೋರಾದರೆ ಇದಕ್ಕೊಂದು ಸ್ವಲ್ಪ ಖಾರದ ಪುಡಿನೋ ಅಥವಾ ಸಣ್ಣದಾಗಿ ಕಟ್ ಮಾಡಿರೋವಂಥ ಹಸಿರು ಮೆಣಸಿನ್ಕಾಯಿನೋ ಸೇರಿಸ್ಕೋಬೋದು. ನಾನಿಲ್ಲಿ ಬ್ಲ್ಯಾಂಡಾಗೇ ಇಟ್ಟಿದ್ದೀನಿ, ಬರೀ ಅರಿಶಿನ ಹಾಕಿ ಬೇಯಿಸ್ಕೊಂಡಿದ್ದಂಥ ಹೆಸರುಬೇಳೆ ಮಾತ್ರನೇ ಹಾಕಿರೋದು ನಾನು. ನೋಡಿ, ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊತಾ ಇದ್ದೀನಿ. ತುಂಬ ತೆಳು ಮಾಡಿಕೊಂಡ್ರೆ ಪರೋಟ ಒತ್ತಬೇಕಾದ್ರೆ ಕಲ್ಲಿಗೆ ಎಲ್ಲ ಅಂಟ್ಕೊಡುತ್ತೆ, ಅಂದರೆ ಚಪಾತಿ ಮಣೆಗೆ. ತುಂಬ ಗಟ್ಟಿ ಮಾಡಿಕೊಂಡ್ರೂ ಒರಟಾಗ್ಬಿಡುತ್ತೆ, ಸಾಫ್ಟಾಗಿ ಬರೋಲ್ಲ ಪರೋಟ, ಪದ್ರ ಪದ್ರವಾಗಿ ಬರೋದಿಲ್ಲ. ಸೊ ಇದೇ ರೀತಿ ಇದೇ ಹದದಲ್ಲೇ ಇರಲಿ. ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ನಾದ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಇದೇನು ನೆನೆಸೋ ಅಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಬಿಸಿ ಬಿಸಿದೇ ಹಾಕಿ ಮಾಡಿರ್ತೀವಿ ಅಲ್ವಾ, ಬಿಸಿದೇನೆ ಬೇಯಿಸ್ಕೊಂಡಿರೋ ಅಂಥ ಹೆಸರುಬೇಳೆ ಹಾಕಿರ್ತೀವಲ್ವ, ಗೋಧಿ ಹಿಟ್ಟು ನಾರ್ಮಲಾಗಿಯೇ ಸಾಫ್ಟ್ ಆಗಿಬಿಟ್ಟಿರುತ್ತೆ, ತಕ್ಷಣವೇ ಮಾಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಇಡ್ತಾ ಇದ್ದೀನಿ, ಯಾಕೆಂದರೆ ಪಲ್ಯ ಆಗಿಬಿಡಲಿ ಫಸ್ಟು ಇದಕ್ಕೆ ಕಾಂಬಿನೇಷನ್ ಆಗಿ ಅಂತ. ಹಾಗೆ ಈ ಪರೋಟಾಗೆ ಸ್ವಲ್ಪ ಹೆಸರುಬೇಳೆ ಬೇಯಿಸ್ಕೊಂಡಿದ್ದು ಈ ರೀತಿ ಏನಾದರೂ ಇನ್ ಕೇಸ್ ಮಿಕ್ಕೊಂತು ಅಂತ ಅಂದರೆ ನೀವು ಇದನ್ನು ದಾಲ್ ಥರನಾದರೂ ಮಾಡ್ಕೋಬೋದು. ಬೇರೆ ಎಕ್ಸ್ಟ್ರಾ ಇದಕ್ಕೆ ಈರುಳ್ಳಿ ಟೊಮ್ಯಾಟೊ ಒಗ್ಗರಣೆ ಕೊಟ್ಟರೆ ದಾಲ್ ಆಗಿಬಿಡುತ್ತೆ. ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ನಾನಿಲ್ಲಿ ಮತ್ತೆ ಎಲ್ಲ ಅದನ್ನೆಲ್ಲ ಯಾರು ಮಾಡೋದು ಅಂತ ಅಂದ್ಬಿಟ್ಟು ಇದಕ್ಕೇ ಈ ಹೆಸರು ಬೇಳೆಗೆ ಒಂದು ಸ್ವಲ್ಪ ನೀರು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಈ ಪಲ್ಯ ಏನು ಇದರಲ್ಲೇ ಖಾರ ಉಪ್ಪು ಮಸಾಲೆ ಎಲ್ಲ ಇರುತ್ತೆ, ಹಾಗೆ ತರಕಾರಿನೂ ಸಹ ಇರುತ್ತೆ. ಒಂದು ಸೌಟ್ ಆಗುವಷ್ಟು ಈ ತರಕಾರಿನೇ ತೆಗೆದುಬಿಟ್ಟು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಿದ್ರೆ ತರಕಾರಿ ದಾಲ್ ರೆಡಿ ಆಗಿಬಿಡುತ್ತೆ. ಅಂದರೆ ಇನ್ ಕೇಸ್ ಮಿಕ್ಕೊಂತು ಅನ್ನೋದಾದರೆ ಮಾತ್ರ ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಕಂಪ್ಲೀಟಾಗಿ ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿನಲ್ಲೇ ಪರೋಟ ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪನೂ ಸಹ ಮಿಗೋದಿಲ್ಲ. ಸೊ ನಾನು ಈ ರೀತಿ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಪರೋಟಾಗೆ ನೆಂಚ್ಕೊಳ್ಳೋದಕ್ಕೆ ಈ ಕಡೆ ದಾಲ್ ಸಹ ಆಗುತ್ತೆ. ಸ್ವಲ್ಪನೇ ಬೇಕಿದ್ದರೆ ಒಂದು ಸ್ವಲ್ಪ ಪರೋಟ ಮೇಲೆ ರೈಸ್ ತಿನ್ನೋರಾದರೆ ರೈಸ್ಗೂ ಸಹ ಚೆನ್ನಾಗಿರುತ್ತೆ ಅದು. ಇಲ್ಲಿ ಈ ಕಡೆ ಪಲ್ಯ ನೋಡಿ, ಮುಚ್ಚಿಟ್ಟಿದ್ದೆ ಅಲ್ವಾ, ಕ್ಲೋಸ್ ಮಾಡಿ ಇಟ್ಟಿದ್ದೆ ಒಂದು ನಾಲ್ಕೈದು ನಿಮಿಷ ಲೋ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ತುಂಬ ಇದ್ದಿದ್ದು ಕ್ಯಾಬೇಜು ಎಷ್ಟೇ ಎಷ್ಟಾಗೋಗಿದೆ ನೋಡಿ. ಹಾಗಾಗಿ ಉಪ್ಪನ್ನು ನೋಡಿಕೊಂಡು ಕ್ವಾಂಟಿಟಿನ ಹಾಕ್ಕೋಬೇಕು. ಅದೊಂದು ಸ್ವಲ್ಪ ನೀರಿನ ಅಂಶ ಎಲ್ಲ ಅದರಲ್ಲಿ ಡ್ರೈ ಆಗೋವರೆಗೂ ಚೆನ್ನಾಗಿ ಕುಕ್ ಮಾಡಿ ಇದನ್ನು ನಾನು ಹಾಟ್ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಹಾಟ್ ಬಾಕ್ಸಿಗೆ ಏನಕ್ಕೆ ಹಾಕ್ತಾಯಿದ್ದೀನಿ ಅಂತ ಅಂದರೆ, ನಾನು ಇದನ್ನು ಕುಕ್ ಮಾಡಿರೋದು ಐರನ್ ಕಡಾಯಿನಲ್ಲಿ. ಐರನ್ ಕಡಾಯಿನಲ್ಲಿ ಅಥವಾ ಕಬ್ಬಿಣದ ಕಡಾಯಿನಲ್ಲಿ ಯಾವುದೇ ನೀವು ರೆಸಿಪೀಸ್ನ ಕುಕ್ ಮಾಡಿ ಹಾಗೆ ಅದರಲ್ಲೇ ಬಿಟ್ಬಿಟ್ರೆ ತುಂಬ ಬೇಗ ಕಪ್ಪಾಗಿಬಿಡುತ್ತೆ. ಕಪ್ಪಾಯಿತು ಅಂತ ಅಂದರೆ ಅದಷ್ಟು ತಿನ್ನೋದಕ್ಕೆ ಆಗಬರಲ್ಲ. ಹಾಗಾಗಿ ಇದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಇಟ್ಬಿಡಬೇಕು. ಸೊ ಆಮೇಲೆ ನೀವು ಹೇಳಿದ್ರಿ ಅಂತ ಅಂದ್ಬಿಟ್ಟು ನಾವು ಕಬ್ಬಿಣದ ಪಾತ್ರೆ ತೊಗೊಂಡ್ವಿ, ಅದರಲ್ಲಿ ಅಡುಗೆ ಮಾಡಿದ್ರೆ ಕಪ್ಪೆ ಆಗೋಯ್ತು ಅಂತೆಲ್ಲ ನಂಗೆ ಸುಮಾರು ಕಮೆಂಟ್ಸ್ ಬರುತ್ತೆ. ಆದರೆ ಇದು ಈ ಈ ರೀತಿ ಮಾಡಬೇಕು, ಕಬ್ಬಿಣದ ಪಾತ್ರೆನಲ್ಲೇ ಬಿಡಬಾರ್ದು ಯಾವುದೇ ಅಡುಗೆ ಮಾಡಿದ್ರೂ. ಸೊ ಬೇರೆ ಇದಕ್ಕೆ ಟ್ರಾನ್ಸ್ಫರ್ ಮಾಡಿ ಇಡಬೇಕು. ನಾವು ಬಿಸಿನಲ್ಲಿ ಮಾತ್ರ ಅದನ್ನು ಯೂಸ್ ಮಾಡಬೇಕೇ ಹೊರತು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿಕ್ಕೆ ಯೂಸ್ ಮಾಡಬಾರ್ದು. ಇವಾಗ ಕ್ಯಾಬೇಜ್ ಪಲ್ಯನೂ ರೆಡಿ ಆಯಿತು, ಮಿಕ್ಕಿರೋದ್ರಲ್ಲಿ ದಾಲ್ ಸಹ ರೆಡಿ ಆಯಿತು. ಪರೋಟಾಗೆ ಹಿಟ್ಟನ್ನು ಕಲಸಿ ಇಟ್ಟಿದ್ನಲ್ಲ, ಅದರಲ್ಲಿ ಇವಾಗ ಪರೋಟ ಮಾಡ್ಕೊಳ್ಳೋಣ. ನಾರ್ಮಲ್ ನೀವು ಚಪಾತಿ ಥರನಾದರೂ ಒತ್ಕೋಬೋದು. ಅಂದರೆ ನಾನು ಚಪಾತಿ ಯೂಶ್ವಲಿ ಸ್ವಲ್ಪ ಪೂರಿ ಸೈಜ್ನಲ್ಲಿ ಲಟ್ಟಿಸಿ ಅದ್ರ ಮಧ್ಯದಲ್ಲಿ ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತೆ ಟ್ರಯಾಂಗಲ್ ಶೇಪ್ನಲ್ಲಿ ಫೋಲ್ಡ್ ಮಾಡಿ ನಾನು ಚಪಾತಿ ಮಾಡ್ಕೊಳ್ಳೋದು. ಹಾಗಾಗಿ ಅದೇ ರೀತಿನಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಹಿಟ್ಟನ್ನು ಅಷ್ಟೇ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಆಗಿದೆ, ಎಲ್ಲೂ ಸಹ ಗಟ್ಟಿ ಅಂತ ಅನ್ಸೋದಿಲ್ಲ ನಮಗೆ. ನೀಟಾಗಿ ಅರಿಬೋದು, ಪದ್ರ ಪದ್ರವಾಗಿ ಬರುತ್ತೆ ಈ ರೀತಿ ಮಾಡಿದ್ರೆ. ತುಂಬ ತೆಳುನೂ ಮಾಡ್ಕೋಬೇಡಿ, ತುಂಬ ದಪ್ಪನೂ ಮಾಡ್ಕೋಬೇಡಿ. ಯೂಶ್ವಲಿ ಆಲೂ ಪರೋಟ ಸ್ವಲ್ಪ ದಪ್ಪ ಇರುತ್ತಲ್ವ, ಆ ರೀತಿ ಸ್ಟಫ್ಡ್ ಪರೋಟ ಥರ ಬೇಡ, ಚಪಾತಿ ಅಷ್ಟು ತೆಳ್ಳಗೂ ಬೇಡ. ಮೀಡಿಯಮ್ ಸೈಜ್ನಲ್ಲಿ ನಾವು ಇದನ್ನು ಲಟ್ಸಿ ಇಟ್ಕೋಬೇಕು. ತ್ರಿಕೋಣಾಕಾರವಾಗಿ ಈ ರೀತಿ ಲಟ್ಸಿರೋದನ್ನು ಮತ್ತೆ ಒಂದು ಸ್ವಲ್ಪ ಹಿಟ್ಟಿನಲ್ಲಿ ಅದ್ಬಿಟ್ಟು ನೀಟಾಗಿ ಎಷ್ಟು ಅಗಲ ಆಗುತ್ತೆ ನಿಮಗೆ ಅಷ್ಟು ಅಗಲಕ್ಕೆ ಈ ರೀತಿ ಒತ್ತಿ ಇಟ್ಕೋಬೇಕು. ನೀಟಾಗಿ ರೌಂಡೇ ಆಗಬೇಕು ಅಂತೇನಿಲ್ಲ, ಟ್ರಯಾಂಗಲ್ ಶೇಪಲ್ಲೂ ಸಹ ಮಾಡ್ಕೋಬೋದು. ಟೇಸ್ಟ್ ಚೆನ್ನಾಗಿದ್ರೆ ಸಾಕು ಅಷ್ಟೇ. ತುಂಬ ಜಾಸ್ತಿ ಹಿಟ್ಟನ್ನು ಹಾಕ್ಕೋಬಾರ್ದು, ತುಂಬ ಜಾಸ್ತಿ ಹಿಟ್ಟು ಹಾಕ್ಕೊಂಡ್ರೆ ಒರಟಾಗ್ಬಿಡುತ್ತೆ ಪರೋಟ. ಹಾಗಾಗಿ ಆದಷ್ಟು ಕಡಿಮೆ ಹಿಟ್ಟಿನಲ್ಲೇ ನಾವು ಈ ರೀತಿ ಲಟ್ಟಿಸಿ ರೆಡಿ ಮಾಡಿ ಇಟ್ಕೋಬೇಕು. ಸೊ ನಾನು ನಾನಿಲ್ಲಿ ಫಸ್ಟಿಗೆ ಪ್ರದೀಪ್ಗೆ ಅಂತ ಮೂರು ಪರೋಟ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಸೊ ಎಲ್ಲ ಪರೋಟ ರೆಡಿ ಮಾಡಿ ಇಡೋ ಅಷ್ಟರಲ್ಲೇ ಪ್ರದೀಪ್ ಸಹ ಅಡುಗೆಗೆ ಊಟಕ್ಕೆ ಅಂತ ಮನೆಗೆ ಬಂದರು. ಸೊ ಕರೆಕ್ಟ್ ಆಯಿತು ನನಗೆ ಪಲ್ಯ ಎಲ್ಲ ಮಾಡಿ ಈ ಪರೋಟ ಎಲ್ಲ ಮಾಡೋ ಅಷ್ಟರಲ್ಲಿ ಸುಮಾರು ಒಂದು ಎರಡು ಗಂಟೆ ಆಯಿತು. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಏನೇ ಆದ್ರೂ ತರಕಾರಿ ರೆಡಿ ಮಾಡಿ ಇಡಲಿಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಲೇಟೇ ಆಗುತ್ತೆ. ಆ್ಯಂಡ್ ಈ ಕ್ಯಾಬೇಜ್ ಎಲ್ಲ ಸ್ವಲ್ಪ ತುಂಬಾ ಹೊತ್ತು ಹಿಡಿಯುತ್ತೆ, ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಬೇಕು, ಅದನ್ನು ತೊಳಿಬೇಕು, ಆ ರೀತಿ ಎಲ್ಲ.
ದಿನಾಗಲೂ ಅನ್ನ ರೈಸ್ ಅನ್ನ ಸಾಂಬಾರು ತಿನ್ನೋದು ಇದ್ದಿದ್ದೆ ಅಂತ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಸ್ಪೆಷಲ್ಲಾಗಿ ಪೂರ್ತಿ ಈ ರೀತಿ ಪರೋಟ ಮಾಡಿ ಮಾಡ್ತಾಯಿದ್ದೀನಿ. ರಾತ್ರಿಗೂ ಆಗುತ್ತೆ, ಯಾಕೆಂದರೆ ಬೆಳಗ್ಗೆಗೆ ನಾನು ಚಿತ್ರಾನ್ನ ಮಾಡಿದ್ದೆ, ಮತ್ತು ಮಧ್ಯಾಹ್ನನೂ ಯಾವುದಾದ್ರೂ ರೈಸ್ ರೆಸಿಪಿ ಅಂದರೆ ಮೂರೊತ್ತು ಅನ್ನ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಪರೋಟ ಮಾಡ್ತಾಯಿರೋದು. ಇನ್ನು ಹಿತೈಷ್ ಅಂತೂ ಲಂಚ್ ಬಾಕ್ಸಿಗೂ ಚಿತ್ರಾನ್ನನೇ ತೊಗೊಂಡು ಹೋಗಿರ್ತಾನೆ. ಮತ್ತು ರಾತ್ರಿಗೆ ಅವನಿಗೆ ಇದು ಪರೋಟ ನಾನು ಮಿಕ್ಕಿರೋದ್ರಲ್ಲಿ ಮಾಡಿಕೊಡ್ತೀನಿ. ನಾವು ಅಷ್ಟೇ ರಾತ್ರಿಗೂ ಸೇರಿಸೇ ನಾನು ಅಷ್ಟು ಪರೋಟನ ಕಲಸಿ ಇಟ್ಟಿರೋದು. ನಾನು ಮಧ್ಯಾಹ್ನ ಇರೋದಿಬ್ರಿಗೇ ಅಷ್ಟೊಂದು ಕಲಸಿಟ್ಟಿಲ್ಲ. ನೋಡಿ, ಎರಡು ಕಡೆ ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡೋಕ್ಕೂ ಅಷ್ಟೇ ಸ್ವಲ್ಪ ದಾಲ್ ಹಾಗೆ ರೆಡಿ ಮಾಡಿಟ್ಕೊಂಡಿರೋವಂಥ ಪಲ್ಯ ಜೊತೆಗೆ ಒಂದು ಸ್ವಲ್ಪ ಮೊಸರಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮೊಸರನ್ನ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಸಲಾಡ್ ಇದ್ದರೆ ಇದ್ರ ಜೊತೆಗೆ ಈರುಳ್ಳಿ, ಕುಕುಂಬರು ಆ ರೀತಿನಾದರೂ ಸಹ ನೀವು ಸರ್ವ್ ಮಾಡ್ಬೋದು. ಇಷ್ಟೇ. ನಾನು ಈರುಳ್ಳಿ ಕಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಈರುಳ್ಳಿ ಪ್ರದೀಪ್ ತಿನ್ನಲ್ಲ ಹಾಗೆ ಹಸಿದು, ಹಾಗಾಗಿ ನಾನು ಮತ್ತೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಮಾಡಿಲ್ಲ. ಹೇಗನ್ನಿಸ್ತು ಇವತ್ತಿನ ಕಾಂಬಿನೇಷನ್ ಮೂಂಗ್ ದಾಲ್ ಪರೋಟ ಮತ್ತು ಕ್ಯಾಬೇಜ್ ಆಲೂಗೆಡ್ಡೆ ಪಲ್ಯ ಅಂದರೆ ಸಬ್ಜಿ? ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿತ್ತು ಮಾತ್ರ. ಪರೋಟ ಅಂತೂ ಪದ್ರ ಪದ್ರವಾಗಿ ಸಾಫ್ಟಾಗಿ ಸಖತ್ತಾಗಿತ್ತು. ಆ್ಯಂಡ್ ದಾಲ್ ಅಂತೂ ಪ್ರದೀಪ್ ಫೇವ್ರೇಟು. ಅವ್ರಿಗೆ ದಾಲ್ ಹೇಗೆ ಮಾಡಿದ್ರೂ ಸರಿ ಮೂರೊತ್ತು ದಾಲ್ ತಿಂತಾರೆ, ಅಷ್ಟು ಇಷ್ಟ ಅವ್ರಿಗೆ. ಸೊ ಇದಾಗಿತ್ತು ನಮ್ಮನೆಯ ಲಂಚ್ ಪ್ರಿಪ್ರೇಷನ್ ಕುಕ್ಕಿಂಗ್ ವ್ಲಾಗ್. ಮತ್ತು ನಾನು ಸಿಗ್ತೀನಿ ನಾಳಿನ ಕುಕ್ಕಿಂಗ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.